ಸ್ನೇಹಿತರೆ ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 6ನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪದಾರ್ಥಗಳು ಘಟಕದಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿರುವ ಎಲ್ಲ ಚಟುವಟಿಕೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಪದಾರ್ಥಗಳು ಘಟಕಕ್ಕೆ ಸಂಬಂಧಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಧ್ಯಾಯ 2, ಪದಾರ್ಥಗಳು, ನೂಲಿನಂತೆ ಬಟ್ಟೆ. ನಾರಿನ ಎಳೆಗಳಿಂದ ನೂಲನ್ನು ಮಾಡಲಾಗ್ತದೆ. ನೂಲನ್ನು ನೇಯ್ದ ಬಟ್ಟೆ ತಯಾರಿಸಲಾಗ್ತದೆ. ನೂಲುಗಳನ್ನು ಬಟ್ಟೆಯನ್ನಾಗಿ ನೇಯುವ ಹಲವು ನಮೂನೆಗಳದಾವು. ಅದೇ ರೀತಿಯಾಗಿ ನಾವೇನು ಮಾಡೋದಂದ್ರೆ ಕಾಗದವನ್ನು ಬಳಕೆ ಮಾಡಿ ಅಥವಾ ವಿವಿಧ ರೀತಿಯ ತೆಂಗಿನ ಗರಿಗಳನ್ನು, ರದ್ದಿ ಕಾಗದವನ್ನು ಅಥವಾ ಗೋಣಿ ನೂಲುಗಳನ್ನು ಬಳಕೆ ಮಾಡಿ ಅದನ್ನು ಯಾವ ರೀತಿ ನೇಯ್ತಾರೋ ಅನ್ನೋದನ್ನು ತಿಳ್ಕೊಬೇಕಾಗ್ತದೆ. ಅದರ ಮೇಲೆ ನಾವೇನು ಮಾಡಬೇಕಾಗ್ತದೆ, ಅವುಗಳನ್ನು ನೇಯ್ತಕ್ಕಂಥ ಒಂದು ವಿಧಾನ ಕಾಗದ ಬಳಕೆ ಮಾಡಿ ಯಾವ ರೀತಿ ಮಾಡಬೇಕು ಅನ್ನೋದು ಪ್ರಶ್ನೆ ಅದ. ಅಂದ್ರೆ ನಾವು ಮನೆಯಲ್ಲಿರ್ತಕ್ಕಂಥ ಒಂದು ಏನು ಮಾಡ್ಬೇಕಂದ್ರೆ ಹಳೆಯ ಕಂಬಳಿ ಅಥವಾ ಗೋಣಿ ಚೀಲ ತೆಗೆದುಕೊಂಡು ಅದನ್ನು 1 ಇಂಚು ಕಟ್ ಮಾಡಿದಾಗ ಅದರ ಉದ್ದ ಅಗಲಗಳನ್ನು ತುಂಡು ಮಾಡಿದಾಗ ಅದರಲ್ಲಿರ್ತಕ್ಕಂಥ ತುಂಡುಗಳನ್ನು ಕತ್ತರಿಸಿ ಎಣಿಸಿದಾಗ ಎಷ್ಟು ನೂಲುಗಳು ಕಂಡು ಬರ್ತದೆ. ನಮ್ಮಲ್ಲಿರ್ತಕ್ಕಂಥ ನೂಲುಗಳನ್ನು ಕಟ್ ಮಾಡಿದಾಗ 56 ನೂಲುಗಳು ಇರ್ತದೆ ಕಂಡು ಬರ್ತದೆ. ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂಥ ನೂಲುಗಳನ್ನು ಕತ್ತರಿಸಿ ಅದರಲ್ಲಿರ್ತಕ್ಕಂಥ ನೂಲುಗಳನ್ನು ಎಣಿಸಿ ಎಳೆಗಳನ್ನು ವಿಂಗಡಿಸಿ. ಇನ್ನು ಎರಡನೇದು ಬರ್ತಕ್ಕಂಥದ್ದು ನಾರಿನಿಂದ ಸಿದ್ಧಪಡಿಸಿದ ವಿವಿಧ ವಸ್ತುಗಳಿಗೆ ಸಂಬಂಧಿಸಿದಂಥ ಚಿತ್ರಗಳನ್ನು ಪಕ್ಕದಲ್ಲಿ ಇಲ್ಲಿ ನೀಡಲಾಗಿರ್ತಕ್ಕಂಥದ್ದು. ಈ ಚಿತ್ರಗಳನ್ನು ನಾರುಗಳನ್ನು ಹೆಸರಿಸಿ, ನೀವು ಹೆಸರಿಸಿದ ನಾರು ಸಸ್ಯ ಮೂಲವೇ ಅಥವಾ ಪ್ರಾಣಿ ಮೂಲವೇ ಎಂಬುದನ್ನು ನಮೂದಿಸಿ ಅಂತದ. ನೋಡಿರಿ, ಇಲ್ಲಿ ಕೊಟ್ಟಂಥ ಫಸ್ಟ್ ಚಿತ್ರದಲ್ಲಿ ಏನದಲ್ಲ, ಫಸ್ಟ್ ಚಿತ್ರದಲ್ಲಿ ನಾವು ಕಂಬಳಿ ಚಿತ್ರವನ್ನು ನೋಡ್ತೇವೆ. ಕಂಬಳಿ ಅನ್ನೋದು ಇದು ಕುರಿಗಳಿಂದ ತಯಾರು ಮಾಡಿದ್ರಿಂದ ಇದು ಪ್ರಾಣಿ ಮೂಲ ಆಗ್ತದೆ. ಇನ್ನು ಎರಡನೇದು ರೇಷ್ಮೆ ಬಟ್ಟೆ, ರೇಷ್ಮೆ ಹುಳುವಿನಿಂದ ತಯಾರು ಮಾಡಿರೋದ್ರಿಂದ ಇದು ಸಹ ಪ್ರಾಣಿ ಮೂಲ ಆಗ್ತದೆ. ಆಮೇಲೆ ಸೆಣಬಿನಿಂದ ಸಸ್ಯ ಮೂಲ ತಯಾರು ಮಾಡ್ತಾರೆ, ಸೆಣಬು ಅಂತ ಕರೀತಾರೆ. ಸೆಣಬು ಯಾವಾಗಲೂ ಗೋಣಿ ಚೀಲ ತಯಾರು ಮಾಡ್ಬೇಕಾದ್ರೆ ಸೆಣಬಿನಿಂದ ಮಾಡ್ತಾರೆ, ಆದ್ದರಿಂದ ಸಸ್ಯ ಮೂಲ ಆಗಿರ್ತದೆ. ಇನ್ನು ಹತ್ತಿಯು ಸಹ ಇದು ಸಹ ಸಸ್ಯ ಮೂಲ ಆಗಿರ್ತದೆ. ಅದರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಚಿತ್ರಗಳನ್ನು ಗಮನಿಸಿ, ಇವುಗಳು ಯಾವ ನಾರನ್ನು ಪಡೆಯಲಾಗ್ತದೆ ಎಂಬುದನ್ನು ಪ್ರತಿ ಚಿತ್ರದ ಕೆಳಗೆ ಬರೆಯಿರಿ. ಮೇಲಿನ ಸರಿ ಹೊಂದುವ ಚಿತ್ರದೊಂದಿಗೆ ಇಲ್ಲಿನ ಚಿತ್ರದೊಂದಿಗೆ ಗೆರೆ ಎಳೆದು ಜೋಡಿಸಲಾಗಿದೆ. ನೋಡಿರಿ, ಸಸ್ಯ ಮೂಲ ರೈತ ತೆಗೆದುಕೊಂಡಂತಹ ಒಂದು ಹತ್ತಿಯ ಚಿತ್ರ ಮೇಲ್ಭಾಗದಲ್ಲಿ ಹತ್ತಿಯ ಚಿತ್ರ ಹತ್ತಿ ಸಸ್ಯದಿಂದ ಪಡಿತಕ್ಕಂಥದ್ದು. ಇನ್ನು ಕುರಿಯಿಂದ ಕಂಬಳಿಯನ್ನು ತಯಾರು ಮಾಡಲಾಗ್ತದೆ. ರೇಷ್ಮೆಯಿಂದ ರೇಷ್ಮೆ ಬಟ್ಟೆ ತಯಾರು ಮಾಡ್ತಾರೆ. ಸೆಣಬಿನಿಂದ ಗೋಣಿ ಚೀಲ ತಯಾರು ಮಾಡ್ತಾರೆ. ಈ ರೀತಿ ಬರ್ತಕ್ಕಂಥದ್ದು.
ಇನ್ನು ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ಚರಕಕ್ಕೆ ಸಂಬಂಧಿಸಿದಂತೆ ಒಂದು ಸ್ಟೋರಿ ಇರ್ತಕ್ಕಂಥದ್ದು. ಈ ಸ್ಟೋರಿಗೆ ಅನುಗುಣವಾಗಿ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಪಕ್ಕದಲ್ಲಿ ನೀಡಿರ್ತಕ್ಕಂಥ ಕಥೆಯನ್ನು ಓದಿ ಕೆಳಗೆ ನೀಡಿರ್ತಕ್ಕಂಥ ಪದಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹಿಸಿ ಬರೆಯಿರಿ. ಕೈಮಗ್ಗ. ಕೈಮಗ್ಗ ಅಂದ್ರೆ ಕೈಯಿಂದ ಚರಕ ಬಳಸಿ ಬಟ್ಟೆ ನೇಯುವ ಸಾಧನ. ಮಿಲ್ಲಿನ ನೂಲು ಕೈಯನ್ನು ಬಳಸಿ ಕೈಯನ್ನು ಬದಲಿಗೆ ಏನು ಮಾಡಲಾಗ್ತದೆ, ಯಂತ್ರದ ಮೂಲಕ, ಕೈನ ಬದಲಿಗೆ ಯಂತ್ರದ ಮೂಲಕ ಬಟ್ಟೆಯನ್ನು ನೇಯತಕ್ಕಂಥ ಒಂದು ಸಾಧನ ಮಿಲ್ಲಿನ ನೂಲು ಅಂತ ಕರೀತಾರೆ. ಇನ್ನು ಚರಕ ಅಂದಾಗ ನೂಲನ್ನು ಬಳಸಿ ಚರಕದ ಮೂಲಕ ಬಟ್ಟೆಯನ್ನು ನೇಯಬಹುದಾಗಿದೆ. ಇನ್ನು ಖಾದಿ, ಇದು ನೂಲುವ ಚಕ್ರ ಬಳಸಿ ಕೈಯಿಂದ ನೂಲುವ ಮತ್ತು ಕೈಯಿಂದ ನೇಯ್ದ ಬಟ್ಟೆಯಾಗ್ಯದ. ನಾನು ಯಾರು? ಒಗಟು ಬಿಡಿಸಿ ನೀಡಿರುವ ಸ್ಥಳದಲ್ಲಿ ಬರೆಯಿರಿ. ಸಸ್ಯದಿಂದ ದೊರೆಯುವೆ, ದೀಪವ ಹಚ್ಚಲು ನನ್ನನ್ನು ಬಳಸುವರು, ಬೇಸಿಗೆಯಲ್ಲಿ ನನ್ನಿಂದ ತಯಾರಾದ ಬಟ್ಟೆ ಬಳಸುವರು, ನಾನ್ಯಾರು? ನಾನು ಯಾರಂದ್ರೆ ನಾ ಹತ್ತಿ. ನನ್ನ ಗೂಡಿನ ಎಲೆಗಳಿಂದ ಮಾಡಿದ ಬಟ್ಟೆ ಅತ್ಯಂತ ದುಬಾರಿ, ನಾನು ಯಾರು? ರೇಷ್ಮೆ. ಕಾರ್ಖಾನೆಗಳಲ್ಲಿ ತಯಾರಾಗುವೆ, ನಾನು ನೋಡಲು ಹೊಳೆಯುವೆ, ಹೊಳೆಯುವ ಬಟ್ಟೆ ಮುಟ್ಟಲು ಮೃದುವಾಗಿರುವೆ, ನಾನು ಯಾರು? ಪಾಲಿಯೆಸ್ಟರ್. ಪ್ರಾಣಿಯಿಂದ ದೊರೆಯುವ ನನ್ನನ್ನು ಸ್ವೆಟರ್, ಟೋಪಿ, ಕಂಬಳಿ ಮಾಡಲು ಬಳಸುವರು, ನಾನು ಯಾರು? ಉಣ್ಣೆ. ನಾನೊಂದು ಸಸ್ಯ, ಚೀಲ ಮೂಟೆಗಳನ್ನು ಮಾಡಲು ನನ್ನನ್ನು ಬಳಸುವರು, ನಾನು ಯಾರು? ಸೆಣಬು. ಮೆದು ವಸ್ತುಗಳು ಮತ್ತು ಗಟ್ಟಿ ವಸ್ತುಗಳಿಗೆ ಸಂಬಂಧಿಸಿದಂಥ ಇಲ್ಲಿ ಒಂದು ಚಟುವಟಿಕೆ ಇರ್ತಕ್ಕಂಥದ್ದು. ಒಂದು ಕೊಳದಾಗ ಒಂದು ಆಮೆ ಇರ್ತದೆ, ಅಲ್ಲಿ ಅನೇಕ ಹಕ್ಕಿಗಳು ಇರ್ತಾವೆ. ಹಕ್ಕಿಗಳಿಗೆ ಏನು ಮಾಡ್ತಾರಂದ್ರೆ ಒಂದು ದಿನ ಹಕ್ಕಿಗಳೆಲ್ಲ ತಯಾರಾಗಿ ಎಲ್ಲಿಗೆ ಹೋಗಲು ನಿರ್ಧಾರ ಮಾಡ್ತಾವೆ, ಸ್ವರ್ಗಕ್ಕೆ ಹೋಗಲು ನಿರ್ಧಾರ ಮಾಡ್ತಾವೆ. ಸ್ವರ್ಗದಲ್ಲಿ ಔತಣ ಕೂಟ ಇರ್ತದೆ. ಅವಾಗ ಆಮೆನೂ ಸಹ ಕರೆದುಕೊಂಡು ಹೋಗ್ಬೇಕಂತ ಆಸೆ ಆದಾಗ ಆಮೆಗಳಿಗೆ ಎಲ್ಲ ಹಕ್ಕಿಗಳು ಸಹ ಒಂದೊಂದು ಏನು ಮಾಡ್ತಾವೆ ಅಂದ್ರೆ ರೆಕ್ಕೆಗಳು ನೀಡಿ ಆಮೆಯನ್ನು ಕರೆದುಕೊಂಡು ಹೋದ ಸಂದರ್ಭದಲ್ಲಿ ಅಲ್ಲಿಂದ ಕೆಳಭಾಗದಲ್ಲಿ ಬಂದಾಗ ಆಮೆ ಅಲ್ಲಿರ್ತಕ್ಕಂಥ ಎಲ್ಲ ಔತಣವನ್ನು ಮುಗಿಸಿಬಿಡ್ತದೆ. ಆವಾಗ ಆಮೆಯನ್ನು ಕಂಡಂಥ ಎಲ್ಲ ಹಕ್ಕಿಗಳು ಜಿಗುಪ್ಸೆ ಮೂಡಿ ಆಮೆಯನ್ನು ಅಲ್ಲಿ ಹೇಗಾದರೂ ಕೆಳಗೆ ಇಳಿಯುವಾಗ ಕೆಡವಬೇಕು ಅನ್ನೋ ತೀರ್ಮಾನ ಮಾಡ್ತಾವೆ. ಅದರ ಮೇಲೆ ಒಂದು ಪ್ರಶ್ನೆ ಇರ್ತಕ್ಕಂಥದ್ದು. ಮೆತ್ತರಿ ಅಂದ್ರೆ ಆಮೆ ಮೇಲಿಂದ ಕೋಪದಿಂದ ಕೆಳಗೆ ಬೀಳಬೇಕಾದ್ರೆ ಬೀಳ್ತಕ್ಕಂಥದ್ದು ಆಮೆಗೆ ಗೊತ್ತಾದಾಗ ಅವಾಗ ಆಮೇಲೆ ಕೆಳಗೆ ಬೀಳುವಾಗ ಗಟ್ಟಿಯಾದ ವಸ್ತು ಮೇಲೆ, ಗಟ್ಟಿ ವಸ್ತು ಮೇಲೆ ಅದು ಬೀಳಬೇಕಂತ ಹೇಳಿ ಕೆಲವು ಹಕ್ಕಿ ಕೆಳಭಾಗದಲ್ಲಿ ಬಂದು ಗಟ್ಟಿಯಾದ ವಸ್ತುವನ್ನು ಇಡ್ತಕ್ಕಂಥದ್ದು. ಹಂಗಾರೆ ಆ ಗಟ್ಟಿಯಾದ ವಸ್ತು ಯಾವ ರೀತಿ ಇರಬೇಕು ಅನ್ನೋದೊಂದು ಪ್ರಶ್ನೆ ಕೇಳಿದರು. ಕಠಿಣ ಗುಣ ಹೊಂದಿರತಕ್ಕಂಥ ಯಾವುದಾದ್ರೂ ಒಂದು ವಸ್ತುವನ್ನು ಇಡಬೇಕು. ಕಬ್ಬಿಣ, ಅಲ್ಯೂಮಿನಿಯಂ, ಕಲ್ಲು. ಇನ್ನು ಆಮೇಲೆ ತನಗೆ ಮೆತ್ತಗೆ ಹಾಸಿಗೆ ಉಂಟು ಮಾಡಲು ಯಾವ ಯಾವ ವಸ್ತುಗಳನ್ನು ಹಾಸಿಡಲು ಹೇಳಿರಬಹುದು? ಮೃದುತ್ವ ಗುಣವನ್ನು ಹೊಂದಿರತಕ್ಕಂಥ ಯಾವುದಾದ್ರೂ ಒಂದು ವಸ್ತು, ಹತ್ತಿ, ಬಟ್ಟೆ, ಉಣ್ಣೆ ಇರ್ಬೋದು. ಈ ಕತ್ತೆಯ ಸಹಾಯ. ಇನ್ನು ಕತ್ತೆಯ ಮೇಲೆ ಒಂದು ಸ್ಟೋರಿಯನ್ನು ಕೊಡಲಾಗ್ಯದ ಕತ್ತೆದು. ಅದರ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ ಏನಂದ್ರೆ, ನೀರಿನಲ್ಲಿ ಕರಗ್ತಕ್ಕಂಥ ವಸ್ತುಗಳು ಯಾವ? ಉಪ್ಪು, ಬೆಲ್ಲ. ನೀರಿನಲ್ಲಿ ಕರಗದ ವಸ್ತುಗಳು ಯಾವುವು? ಸುಣ್ಣದ ಪುಡಿ, ಮರಳು. ಗಟ್ಟಿಯಾದ ವಸ್ತುಗಳು ಕಬ್ಬಿಣ, ಅಲ್ಯೂಮಿನಿಯಂ. ಮೆದುವಾದ ವಸ್ತುಗಳು ಕಾಗದ, ಹತ್ತಿ. ಹೊಳೆಯುವ ವಸ್ತುಗಳು ಚಿನ್ನ, ತಾಮ್ರ. ಹೊಳೆಯದ ವಸ್ತುಗಳು ಇದ್ದಿಲು, ಸೀಸ. ಊಹಿಸಿ ಬರೆಯಿರಿ, ಪರೀಕ್ಷಿಸಿ ನೋಡಿರಿ. ನಿಮ್ಮ ಮನೆಯಲ್ಲಿ ಬಳಸುವ ತರಕಾರಿ ಮತ್ತು ಹಣ್ಣುಗಳನ್ನು ಪಟ್ಟಿ ಮಾಡಿ. ಅವುಗಳು ನೀರಿನಲ್ಲಿ ತೇಲುತ್ತವೆ ಅಥವಾ ಮುಳುಗುತ್ತವೆ ಎಂಬುದನ್ನು ಊಹಿಸಿ ನೀಡಿರುವ ವೃತ್ತದಲ್ಲಿ ಬರೆಯಿರಿ. ನಂತರ ಏನಿದೆ, ನಿಮ್ಮ ಮನೆಯಲ್ಲಿ ಆಯಾ ತರಕಾರಿಗಳು ಲಭ್ಯವಿರುವಾಗ ಅವುಗಳನ್ನು ನೀರಿನ ಪಾತ್ರೆಯಲ್ಲಿ ಹಾಕಿ ಪರೀಕ್ಷಿಸಿ. ತಪ್ಪಾದ ವೃತ್ತದಲ್ಲಿ ತರಕಾರಿ ಹಣ್ಣುಗಳ ಹೆಸರು ಎದುರು ಎಕ್ಸ್ ಎಂದು ಗುರುತು ಮಾಡಿ. ಅದೇ ರೀತಿಯಾಗಿ ಇದೇ ರೀತಿಯಾಗಿ ನಿಮ್ಮ ಕಂಪಾಸ್ ಪೆಟ್ಟಿಗೆ ವಸ್ತುಗಳನ್ನು ತೇಲುವ ಮುಳುಗುವ ವಸ್ತುಗಳ ಗುಂಪು ಮಾಡಿ ನಂತರ ಪರೀಕ್ಷಿಸಿ ಉತ್ತರ ಸರಿಯಾಗಿದೆ ತಿಳಿದುಕೊಳ್ಳಿ. ನೋಡಿ, ನೀರಿನಲ್ಲಿ ಕೆಲವು ವಸ್ತುಗಳನ್ನು ತೊಗೊಂಡು ಅವನು ಮುಳುಗಿಸಿ ನೋಡೋದು. ಪ್ಲಾಸ್ಟಿಕ್ ವಸ್ತುಗಳು ನೀರಿನ ಮೇಲೆ ತೇಲ್ತಾವು. ಅದು ಅಳತೆ ಪಟ್ಟಿ ಇರ್ಬೋದು, ಒಣಗಿದ ಕಟ್ಟಿಗಳಿರ್ಬೋದು, ಒಣಗಿದ ಎಲೆಗಳಿರ್ಬೋದು, ಲಂಬಕೋನ ಪಟ್ಟಿಗಳಿರ್ಬೋದು, ಕಾಗದ ಇರ್ಬೋದು, ನೀರಿನ ಮೇಲೆ ತೇಲ್ತಕ್ಕಂಥದ್ದು. ಆಮೇಲೆ ಮುಳುಗ್ತಕ್ಕಂಥ ವಸ್ತುಗಳು ಯಾವಂದಾಗ ಮನೆಯಲ್ಲಿರ್ತಕ್ಕಂಥದ್ದು ತರಕಾರಿಗಳಿರ್ಬೋದು, ಮರಳಿರ್ಬೋದು, ಮಾವು ಇರ್ಬೋದು, ಸೇಬು ಇರ್ಬೋದು, ಈರುಳ್ಳಿ ಇರ್ಬೋದು, ಕಲ್ಲು ಇರ್ಬೋದು, ಲೋಹಗಳಿರ್ಬೋದು, ಅದರ ಕಬ್ಬಿಣ, ಅಲ್ಯೂಮಿನಿಯಂ, ಚಿನ್ನ ಇರ್ಬೋದು, ಗಾಜು ಇರ್ಬೋದು, ಇವೆಲ್ಲ ನೀರಿನಲ್ಲಿ ಮುಳುಗ್ತಕ್ಕಂಥವು. ಇನ್ನು ಪಾರದರ್ಶಕ, ಅಪಾರದರ್ಶಕ ಮತ್ತು ಅರೆ ಪಾರದರ್ಶಕ ವಸ್ತುಗಳಾಗಿ ವಿಂಗಡಿಸಿ. ನೋಡಿ, ಕೆಳಗೆ ಕಂಪಾಸ್ ಬಾಕ್ಸ್ನಲ್ಲಿರ್ತಕ್ಕಂಥ ವಸ್ತುಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಪಾರದರ್ಶಕ, ಅರೆ ಪಾರದರ್ಶಕ ಮತ್ತು ಅಪಾರದರ್ಶಕ ವಸ್ತುಗಳು ವಿಂಗಡಿಸಬೇಕು. ಹಂಗಾರೆ ಇಲ್ಲಿ ಮೊದಲೇದು ಕೈವಾರ ಕೊಟ್ಟಿದ್ದಾರೆ. ಕೈವಾರ ಅಪಾರದರ್ಶಕ ಆಗ್ತದೆ. ಆಮೇಲೆ ಕೈವಾರ ಆದ ನಂತರ ಶಾರ್ಪ್ನರ್, ಇದು ಅಪಾರದರ್ಶಕ. ಆದ ನಂತರ ಬಾಕ್ಸ್, ಕಂಪಾಸ್ ಬಾಕ್ಸ್, ಅದು ಅಪಾರದರ್ಶಕ. ಕೋನ ಮಾಪಕ ಅರೆ ಪಾರದರ್ಶಕ. ಲಂಬಕೋನ ಪಟ್ಟಿ ಅರೆ ಪಾರದರ್ಶಕ. ದ್ವಿಭಾಜಕ ಅದು ಅಪಾರದರ್ಶಕ. ಆಮೇಲೆ ರಬ್ಬರ್ ಅಪಾರದರ್ಶಕ, ಪೆನ್ಸಿಲ್ ಅಪಾರದರ್ಶಕ ಆಗ್ತದೆ. ಆಮೇಲೆ ಸ್ಕೇಲು ಅರೆ ಪಾರದರ್ಶಕ ಆಗ್ತದೆ.
ನಂತರ ಇಲ್ಲಿ ಪ್ರಶ್ನೆ ಕೆಳಗಿದೆ. ಕೆಳಗೆ ನೀಡಲಾಗಿರುವ ಕೋಷ್ಟಕದಲ್ಲಿ ಹೊಳೆಯುವ, ಕರಗುವ, ಕರಗದ ತೇಲುವ ವಸ್ತುಗಳನ್ನು ಗುರುತಿಸಿ ಪ್ರತಿಯೊಂದು ಬಗೆಯ ವಸ್ತುಗಳನ್ನು ವಿಭಿನ್ನ ಬಣ್ಣವನ್ನು ತುಂಬಿರಿ. ಹೊಳೆಯುವ ವಸ್ತುಗಳಿಗೆ ಹಳದಿ ಬಣ್ಣ, ಹಳದಿ ಬಣ್ಣವನ್ನು ತುಂಬಿರ್ತಕ್ಕಂಥದ್ದು ಸ್ಟೀಲ್ ಚಮಚೆ ಅದ, ಗಾಜು ಅದ, ಚಿನ್ನದ, ಇವು ಹೊಳಿತಕ್ಕಂಥ ವಸ್ತುಗಳು. ಅದಕ್ಕೆ ಇವುಗಳಿಗೆ ತುಂಬಲಾಗಿದೆ. ಇನ್ನು ಕರಗುವ ವಸ್ತುಗಳಿಗೆ ನೀಲಿ ಬಣ್ಣವನ್ನು ತುಂಬಬೇಕು. ನಿಂಬೆ ರಸ ಕರಗ್ತದ, ಆಮೇಲೆ ಸಕ್ಕರೆ ಕರಗ್ತದ. ಇನ್ನು ಕರಗದ ವಸ್ತುಗಳಿಗೆ ಕೆಂಪು ಬಣ್ಣ ತುಂಬಬೇಕೆಂದರು ಕೆಂಪು ಬಣ್ಣ ಯಾವುದಂದ್ರೆ ಸೀಮೆ ಎಣ್ಣೆ ಕರಗಲ್ಲ, ಸುಣ್ಣ ಕರಗಲ್ಲ, ಅದಕ್ಕೆ ಸುಣ್ಣ ಕರಗೋದಿಲ್ಲ. ಅದ್ರ ಜೊತೆಗೆ ಮರದ ಪುಡಿ ಕರಗಲ್ಲ. ಪದಾರ್ಥಗಳನ್ನು ಬೇರ್ಪಡಿಸುವ ವಿಧಾನಗಳನ್ನು ಗುರುತಿಸಿ. ಪದಾರ್ಥಗಳನ್ನು ಬೇರ್ಪಡಿಸುವ ವಿಧಾನಗಳನ್ನು ಗುರುತಿಸಿ. ಒಂದನೇ ಚಿತ್ರವನ್ನು ನೋಡಿದಾಗ ಇಲ್ಲಿ ಹಿಟ್ಟನ್ನು ಚಾನ್ಸೋದದ, ಹಿಟ್ಟನ್ನು ಚಾನ್ಸೋದ್ರಿಂದ ಇದು ಜರಡಿ ಹಿಡಿಯುವಿಕೆ ಅಂತ ಕರಿತಾವು. ಎರಡನೇದು ಅಕ್ಕಿಯಲ್ಲಿರ್ತಕ್ಕಂಥ ಕಾಳುಗಳನ್ನು ಆರಿಸೋದು, ಇದು ಕೈಯಿಂದ ಆರಿಸುವುದು. ಮೂರನೇದು ತೂರೋದದ, ಇನ್ನು ನಾಲ್ಕನೇದು ಬಡಿಯುವುದದ. ಮಿಶ್ರಣಗೊಂಡಿರುವ ಪದಾರ್ಥಗಳನ್ನು ಬೇರ್ಪಡಿಸುವ ಇನ್ನೂ ಅನೇಕ ವಿಧಾನಗಳನ್ನು ಅಡುಗೆ ಮನೆಯಲ್ಲಿ, ಕೃಷಿ ಚಟುವಟಿಕೆಗಳಲ್ಲಿ, ಕಟ್ಟಡ ರಚನೆ ಮಾಡುವಲ್ಲಿ, ಬೇರೆ ಬೇರೆ ವೃತ್ತಿಗಳಲ್ಲಿ ಅಳವಡಿಸಲಾಗ್ತದೆ. ಅಂತಹ ಸನ್ನಿವೇಶಗಳನ್ನು ಇಲ್ಲಿ ಪಟ್ಟಿ ಮಾಡಿ ನೋಡಿ. ಧಾನ್ಯದಲ್ಲಿರುವ ಕಲ್ಲುಗಳನ್ನು ಆರಿಸುವುದು, ಮನೆ ಕಟ್ಟುವಾಗ ಜರಿ ಹಿಡಿಯುವುದರಿಂದ ಮರಳಿನಲ್ಲಿರುವ ಕಲ್ಲುಗಳನ್ನು ತೆಗೆಯುವುದು, ಚಹಾ ಮಾಡುವಾಗ ಆಲಿಕೆಯ ಸಹಾಯದಿಂದ ಚಹಾವನ್ನು ಸೋಸುವುದು. ಇನ್ನು ಕರಗಿದ ಕಣಗಳ ಕಾಣೆಯಾಗುವುದೆಲ್ಲಿ? ಇಲ್ಲಿ ಹಲವಾರು ವಸ್ತುಗಳನ್ನು ಕೊಟ್ಟಿದ್ದಾರೆ. ಹಲವಾರು ವಸ್ತುಗಳನ್ನು ನೀರಿನಲ್ಲಿ ಹಾಕಿದಾಗ ಅದರಲ್ಲಿ ಕೆಲವು ಕರಗ್ತಾವೆ, ಕೆಲವು ಕರಗಲ್ಲ. ಅದಕ್ಕೆ ಚಮಚ ಕದಡಿದಾಗ ಉಪ್ಪು ಕರಗಬಲ್ಲದೆ? ಎಸ್, ಕರಗ್ತದೆ. ಆ ಕಡೆ ಚಮಚ ನಾವು ಅಲ್ಗಾಡಿಸದೆ ಬಿಟ್ಟಾಗೂ ಸಹ ಉಪ್ಪು ಕರಗ್ತದೆ, ಆದರೆ ಹೆಚ್ಚು ಸಮಯ ತೆಗೆದುಕೊಳ್ತದೆ. ಇನ್ನು ಬಿಸಿಯಾದ ನೀರಿನಲ್ಲಿ ಉಪ್ಪು ಬೇಗ ಕರಗುತ್ತದೆ ಅಥವಾ ತಣ್ಣಗಿನ ನೀರಿನಲ್ಲಿ ಕರಗ್ತದೆ? ಬಿಸಿಯಾದ ನೀರಿನಲ್ಲಿ ಕರಗ್ತದೆ. ನೀರು ಬಿಸಿಯಾದಾಗ ಅದರ ಗಾತ್ರ ಹೆಚ್ಚಳವಾಗುವುದೇ? ಎಸ್, ಗಾತ್ರ ಹೆಚ್ಚಳವಾಗ್ತದೆ. ಅಂದರೆ ಇದ್ರ ಮೂಲಕ ನಮಗೆ ಏನು ಗೊತ್ತಾಗ್ತದೆ ಅಂದ್ರೆ, ಒಂದು ಬೀಕರ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ಇನ್ನೂ ಕರಗಲು ಸಾಧ್ಯವಾಗದೇ ಇರತಕ್ಕಂಥ ಉಪ್ಪನ್ನು ಬೆರೆಸಿದಾಗ ಅದು ಪರ್ಯಾಪ್ತ ದ್ರಾವಣವಾಗಿ ಮಾಡ್ತದೆ. ಪರ್ಯಾಪ್ತ ದ್ರಾವಣ ಅಂದ್ರೆ ನೀರಿನಲ್ಲಿ ಕರಗದ ಸ್ಥಿತಿಯನ್ನು ತಲುಪ್ತದೆ ಉಪ್ಪು.
ಕೆಳಗೆ ನೀಡಲಾಗಿರ್ತಕ್ಕಂಥ ಬೆರೆತಿರುವ ಮಿಶ್ರಣಗಳನ್ನು ಯಾವ ವಿಧಾನದಿಂದ ನೀವು ಬೇರ್ಪಡಿಸುವಿರಿ ಎಂಬುದನ್ನು ಬರೆಯಿರಿ. ಇಲ್ಲಿ ಕಬ್ಬಿಣದ ಚೂರುಗಳನ್ನು ಮತ್ತು ಮರಳನ್ನು ಮಿಶ್ರಣಗಳನ್ನು ಕೊಟ್ಟಿದ್ದಾರೆ. ಕಬ್ಬಿಣದ ಚೂರುಗಳನ್ನು ಅಯಸ್ಕಾಂತದ ಆಕರ್ಷಣೆ ಮಾಡಿಕೊಡ್ತಕ್ಕಂಥ ಚಿತ್ರದ ಕಬ್ಬಿಣ ತುಣುಕು ಎಲ್ಲ ಆಕರ್ಷಣೆ ಮಾಡ್ಕೊತದ, ಸಕ್ಕರೆ ಹರಳುಗಳು ಮರಳು ಹಂಗೆ ಉಳಿತದ. ಆದ್ದರಿಂದ ಇದು ಅಯಸ್ಕಾಂತೀಯ ವಿಧಾನ ಅಂತ ಕರಿತೇವೆ. ಇನ್ನು ಎರಡನೇ ಚಿತ್ರದಲ್ಲಿ ಇಲ್ಲಿ ಏನು ಮಾಡ್ತಾರೆ ಅಂದ್ರೆ ಸಕ್ಕರೆ ಕರಗಿಸ್ತಕ್ಕಂಥ ಮಿಶ್ರಣ ನೀರನ್ನು ಸೇರಿಸಿ ಮರಳನ್ನು ಮುಳುಗುವಂತೆ ಮಾಡಲಾಗ್ತದೆ. ಇದರಿಂದನೂ ಸಹ ನಾವು ಬೇರ್ಪಡಿಸ್ಬೋದು. ಸಕ್ಕರೆಯನ್ನು ಕರಗಿಸಿ ಮಿಶ್ರಣ ನೀರಿನಲ್ಲಿ ಸೇರಿಸಿ ಮರಳು ಮುಳುಗುವಂತೆ ಮಾಡ್ತಕ್ಕಂಥದ್ದು. ಅಂದರೆ ಇದು ಸಹ ನಾವು ಬಳಕೆ ಮಾಡೋದು ಸೋಸುವಿಕೆ ವಿಧಾನ ಅಂತ ಕರೆಯಲಾಗ್ತದೆ. ಸೋಸು ಕಾಗದ ಬಳಕೆ ಮಾಡಿ ಇದನ್ನು ಬಳಕೆ ಮಾಡೋದು. ಇನ್ನು ನಾಲ್ಕನೇದು, ಸಕ್ಕರೆ ನೀರಿನಲ್ಲಿರ್ತಕ್ಕಂಥ ನೀರನ್ನು ಆವಿಯಾಗಿಸಿ ಶಾಖವನ್ನು ನೀಡಿದಾಗ ಸಕ್ಕರೆ ಬೇರ್ಪಡ್ತದೆ. ಈ ವಿಧಾನ ಆವೀಕರಣ ವಿಧಾನ. ಇನ್ನು ನನ್ನ ಕಲಿಕೆಗೆ ಸಂಬಂಧಿಸಿದಂಥ ಹಲವಾರು ಚಟುವಟಿಕೆಗಳನ್ನು ಇಲ್ಲಿ ಕೊಡಲಾಗಿದೆ. ಈ ಎಲ್ಲ ರೇಖಾಚಿತ್ರಗಳನ್ನು ನೋಡಿ ಖಾಲಿ ಬಿಟ್ಟಿರ್ತಕ್ಕಂಥ ಜಾಗವನ್ನು ತುಂಬಬೇಕಾಗ್ತದೆ. ಬಾಕ್ಸ್ನಲ್ಲಿ ಏನು ಮಾಡಲಾಗ್ತದೆ, ಕೆಲವು ಏನು ಮಾಡಿದಾರೆ ಅಂದ್ರೆ ಒಂದಕ್ಕೊಂದು ಮಿಶ್ರಣ ಆಗದೇ ಇರತಕ್ಕಂಥ ಎರಡು ವಸ್ತುವನ್ನು ಕೊಟ್ಟಿದ್ದರು. ಆ ಮಿಶ್ರಣ ಮಾಡ್ತಕ್ಕಂಥ ವಿಧಾನ ಯಾವುದು ಅಂತ ಕೇಳಿದರು. ಇಲ್ಲಿ ಮೊಸರು ಮತ್ತು ಬೆಣ್ಣೆ ಅದ. ಮೊಸರಿನಿಂದ ಬೆಣ್ಣೆಯನ್ನು ಬೇರ್ಪಡಿಸ್ತಕ್ಕಂಥ ವಿಧಾನ ಯಾವುದಂದ್ರೆ ಕಡೆಯುವಿಕೆ. ಇನ್ನು ನೀರಿನಲ್ಲಿ ಕರಗಿರ್ತಕ್ಕಂಥ ಉಪ್ಪನ್ನು ಬೇರ್ಪಡಿಸುವ ವಿಧಾನ ಆವೀಕರಣ ವಿಧಾನ. ಇನ್ನು ಮಣ್ಣಿನ ಮಡ್ಡಿ ಹಾಗೂ ನೀರನ್ನು ಬೇರ್ಪಡಿಸುವ ವಿಧಾನ ಬಸಿಯುವಿಕೆಯ ವಿಧಾನ. ಇನ್ನು ಧಾನ್ಯ ಮತ್ತು ಹೊಟ್ಟನ್ನು ಬೇರ್ಪಡಿಸ್ಬೇಕಾದ್ರೆ ತೂರ್ಬೇಕಾಗ್ತದೆ, ಅದರಿಂದ ತೂರುವಿಕೆ ವಿಧಾನ ಅಂತ ಕರಿತೇವೆ. ಇನ್ನು ಭತ್ತದ ತೆನೆಯಲ್ಲಿರ್ತಕ್ಕಂಥ ಧಾನ್ಯಗಳನ್ನ ಬೇರ್ಪಡಿಸ್ಬೇಕಾದ್ರೆ ಬಡಿಬೇಕಾಗ್ತದೆ. ಇನ್ನು ಗಂಜಿ ಮತ್ತು ಅನ್ನನ ಬೇರ್ಪಡಿಸ್ಬೇಕಾದ್ರೆ ಬಸಿಬೇಕಾಗ್ತದೆ. ಅಕ್ಕಿ ಮತ್ತು ಕಲ್ಲಿನ ಮಿಶ್ರಣವನ್ನು ಬೇರ್ಪಡಿಸ್ಬೇಕಾದ್ರೆ ಆರಿಸುವಿಕೆ ವಿಧಾನ. ಹಾಗೆ ರಾಗಿ ಹೊಟ್ಟು ಮತ್ತು ರಾಗಿ ಹಿಟ್ಟನ್ನು ಬೇರ್ಪಡಿಸ್ಬೇಕಾದ್ರೆ ಜರಡಿಯುವಿಕೆ ವಿಧಾನ ಬಳಕೆ ಮಾಡಲಾಗ್ತದೆ. ನಾನು ಯಾವ ಬದಲಾವಣೆ? ಬೆಂಕಿ ಕಡ್ಡಿ ಉರಿಸೋದು ಇದು ಯಾವ ಬದಲಾವಣೆ? ಪರಾವರ್ತಗೊಳಿಸಬಹುದಾದ ವಿಧಾನನೋ ಅಥವಾ ಪರಾವರ್ತಗೊಳಿಸಲಾಗದ ಬದಲಾವಣೆನೋ ಅಂದಾಗ ಬೆಂಕಿ ಕಡ್ಡಿ ಉರಿಸೋದು ಇದು ಪರಾವರ್ತಗೊಳಿಸಲಾಗದ ಬದಲಾವಣೆ. ಐಸ್ ಕ್ರೀಮ್ ಕರಗುತ್ತಿರುವುದು ಪರಾವರ್ತಗೊಳಿಸಲಾಗದ ಬದಲಾವಣೆ. ಕಾಗದ ಕತ್ತರಿಸುವುದು ಇದು ಸಹ ಪರಾವರ್ತಗೊಳಿಸಲಾಗದ ಬದಲಾವಣೆ ಆಗ್ತದೆ. ಬಲೂನ್ ಊದುತ್ತಿರುವುದು ಇದು ಸಹ ಪರಾವರ್ತಗೊಳಿಸಬಹುದಾದ ಬದಲಾವಣೆ. ಗೋಧಿಯಿಂದ ಕಲ್ಲನ್ನು ಬೇರ್ಪಡಿಸುವುದು ಪರಾವರ್ತಗೊಳಿಸಬಹುದಾದ ಬದಲಾವಣೆ. ನೀರು ಕುದಿಸುತ್ತಿರುವುದು ಪರಾವರ್ತಗೊಳಿಸಲಾಗದ ಬದಲಾವಣೆ. ಅಂದ್ರೆ ನೆನ್ಪಿಟ್ಕೋರಿ, ಪರಾವರ್ತಗೊಳಿಸಬಹುದಾದ ಅಂದ್ರೆ ಒಂದು ವಸ್ತುವನ್ನು ನಾವು ಉರಿಸಿದಾಗ ಇರ್ಬೋದು, ಮೊದಲು ಒಂದು ವಸ್ತು ಇದ್ದ ಸ್ಥಿತಿಯಾಗ ಅದನ್ನು ಬದಲಾವಣೆ ಮಾಡಿದಾಗ, ಒಂದು ವಸ್ತು ತಯಾರು ಮಾಡಿದ ನಂತರ ಮತ್ತೆ ಮೊದಲಿನ ಸ್ಥಿತಿಗೆ ತರಕ್ಕೆ ಸಾಧ್ಯ ಇದ್ದರೆ ಅದು ಪರಾವರ್ತಗೊಳಿಸಬಹುದಾದ ಬದಲಾವಣೆ ಅಂತ ಕರಿತೇವೆ.
ಇನ್ನು ಬದಲಾವಣೆಯ ಆಕಾರ. ಇಲ್ಲಿ ಒಂದೇ ಚಿತ್ರವನ್ನು ನೋಡಿದಾಗ ಏನು ಬದಲಾಗ್ತದೆ? ಇಲ್ಲಿ ಬಲೂನನ್ನು ಊದ್ತಕ್ಕಂಥ ಚಿತ್ರ ಇದ್ರಿಂದ ಬಲೂನ್ ಊದೋದ್ರ ಮೂಲಕ ಏನಾಗ್ತದಂದ್ರೆ ಗಾತ್ರದಲ್ಲಿ ಬದಲಾವಣೆ ಆಗ್ತದೆ. ಇನ್ನು ರಬ್ಬರ್ ಬ್ಯಾಂಡ್ ಎಳೆಯೋದ್ರಿಂದ ಏನು ಬದಲಾವಣೆ ಆಗ್ತದಂದ್ರೆ ಆಕಾರ ಮತ್ತು ಉದ್ದದಲ್ಲಿ ಬದಲಾವಣೆ ಆಗ್ತದೆ. ಆಮೇಲೆ ಚಿತ್ರದಲ್ಲಿ ಬಣ್ಣ ಕೊಟ್ಟು ತುಂಬೋದ್ರಿಂದ ಬಣ್ಣದಲ್ಲಿ ಬದಲಾವಣೆ ಆಗ್ತದೆ. ಇನ್ನು ಕ್ಲೇ ಅಥವಾ ಚಪಾತಿ ಲಟ್ಸೋದ್ರಿಂದ ಆಕಾರ ಚಪಾತಿ ಆಕಾರದಲ್ಲಿ ಬದಲಾವಣೆ ಆಗ್ತದೆ. ಒಂದು ಪೇಪರ್ ಹಾಳೆಯನ್ನು ತೆಗೆದುಕೊಂಡು ಪೇಪರ್ ಹಾಳೆಯನ್ನು ಬೇರೆ ಬೇರೆ ರೀತಿಯಾಗಿ ಮಡ್ಚೋದ್ರ ಮೂಲಕ ಒಂದು ಅಂಗಿಯನ್ನು ತಯಾರು ಮಾಡೋದು, ಪೇಪರ್ ಕಟ್ಟಿಂಗ್ ಮಾಡೋದ್ರ ಮೂಲಕ ಅಂಗಿಯನ್ನು ತಯಾರು ಮಾಡ್ಬೋದು. ನಂತರ ಪೇಪರನ್ನು ಅಂಗಿ ತಯಾರು ಮಾಡಿದ ನಂತರ ಮತ್ತೆ ಉಚ್ಚಿದಾಗ ಮೊದಲಿನ ಹಾಳೆ ಆಕಾರ ಹೋಲೋದ್ರಿಂದ ಈ ಬದಲಾವಣೆ ಪರಾವರ್ತಿತಗೊಳಿಸಬಹುದಾದ ಬದಲಾವಣೆಯಾಗಿದೆ. ಯಾವುದನ್ನು ಪರಾವರ್ತಗೊಳಿಸಬಹುದು? ಇಲ್ಲಿ ಒಂದು ಸ್ಟೋರಿಯನ್ನು ಕೊಡಲಾಗಿದೆ. ಆ ಸ್ಟೋರಿಯನ್ನು ಓದಿಕೊಂಡು ಪರಾವರ್ತಿತಗೊಳಿಸಬಹುದಾದ ಮತ್ತು ಪರಾವರ್ತಗೊಳಿಸಲಾಗದ ಸಂದರ್ಭಗಳನ್ನು ಇಲ್ಲಿ ಬರಿಬೇಕು. ಅದರಲ್ಲಿ ಪರಾವರ್ತಗೊಳಿಸಬಹುದಾದ ಸಂದರ್ಭಗಳು ಕಸ ಗುಡಿಸುವಿಕೆ, ಹಿಟ್ಟನ್ನು ನಾದುವಿಕೆ, ಉಂಡೆ ಮಾಡುವಿಕೆ. ಪರಾವರ್ತಗೊಳಿಸಲಾಗದ ಸನ್ನಿವೇಶಗಳು ಐಸ್ ಕ್ರೀಮ್ ಕರಗುವುದು, ಹಾಲು ಕಾಯಿಸುವುದು, ಚಪಾತಿ ಮಾಡುವುದು, ಮೊಟ್ಟೆ ಆಮ್ಲೆಟ್ ಮಾಡುವುದು, ನೀರಿನಲ್ಲಿ ಉಪ್ಪು ಕರಗುವುದು. ಇನ್ನು ಸ್ಥಿತಿಯ ಬದಲಾವಣೆ ನೋಡೋಣ. ಒಂದು ವಸ್ತು ಘನ ಸ್ಥಿತಿಯಿಂದ ದ್ರವ ಸ್ಥಿತಿಗೆ, ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಬದಲಾವಣೆ ಆಗ್ತದೆ. ಹಂಗಾರೆ ಮಂಜುಗಡ್ಡೆ ಇದು ಯಾವ ಬದಲಾವಣೆ ಅಂದ್ರೆ ಭೌತ ಬದಲಾವಣೆ. ಮಂಜುಗಡ್ಡೆ ಇದ್ದದ್ದು ನೀರಾಗಿ ಪರಿವರ್ತನೆ ಆದ್ರೆ ಅದು ದ್ರವ ಸ್ಥಿತಿಗೆ ಬರ್ತದೆ. ದ್ರವ ಸ್ಥಿತಿಗೆ ಬಂದಾಗ ಇದು ಸಹ ಭೌತ ಬದಲಾವಣೆನ. ಇನ್ನು ನೀರಿದ್ದದ ಕಾಯಿಸಿದಾಗ ನೀರಾವಿ ಸ್ಥಿತಿ ಆಗ್ತದೆ, ಅನಿಲ ಸ್ಥಿತಿಗೆ ಬರ್ತದೆ, ಇದು ಸಹ ಭೌತ ಬದಲಾವಣೆ. ಕೊನೆಯದಾಗಿರ್ತಕ್ಕಂಥ ಪ್ರಶ್ನೆಗಳು, ಇಲ್ಲಿ ಒಂದು ಪದಬಂಧ ಜಾಲರಿಯನ್ನು ಕೊಡಲಾಗಿದೆ. ಪದಬಂಧವನ್ನು ಪೂರ್ಣಗೊಳಿಸಬೇಕು. ನೋಡ್ರಿ, ಇದನ್ನು ಹಿಗ್ಗಿಸಬಹುದು, ಇದನ್ನು ಎಡದಿಂದ ಬಲಕ್ಕೆ ಬಂದದ, ಇದನ್ನು ಹಿಗ್ಗಿಸಬಹುದು. ಇದು ಹಿಗ್ಗಿಸ್ತಕ್ಕಂಥದ್ದು ಯಾವುದಂದ್ರೆ ಬಲೂನ್. ಇದನ್ನು ಹೆಚ್ಚಿಸುವುದರಿಂದ ವಸ್ತುವನ್ನು ಹಿಗ್ಗಿಸಬಹುದು, ಗಾಳಿ ಅಥವಾ ವಾಯು. ದ್ರವದಿಂದ ಅನಿಲ ಸ್ಥಿತಿಗೆ ಆಗುವ ಬದಲಾವಣೆಯನ್ನು ಏನು ಕರಿತಾವೆ ಅಂದ್ರೆ ಆವೀಕರಣ ವಿಧಾನ ಅಂತ ಕರಿತಾವೆ. ಇನ್ನು ಮೇಲಿಂದ ಕೆಳಗೆ ಬಂದಾಗ ಇದನ್ನು ನಾವು ಕುಗ್ಗಿಸಬಹುದು. ನಾಲ್ಕನೇದು ಕುಗ್ಗಿಸಬಹುದು, ಯಾವ್ದಾದ್ರು ನೀರನ್ನು ಕುಗ್ಗಿಸಬಹುದು. ದ್ರವ ಸ್ಥಿತಿಯಿಂದ ಘನ ಸ್ಥಿತಿಗೆ ಬರ್ತಕ್ಕಂಥ ಬದಲಾವಣೆಯನ್ನು ಏನು ಕರಿತಾವೆ ಅಂದ್ರೆ ಸಾಂದ್ರೀಕರಣ ವಿಧಾನ ಅಂತ ಕರಿತಾವೆ. ಇನ್ನು ಘನ ಸ್ಥಿತಿಯಿಂದ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾವಣೆ ಆದ್ರೆ ಅದಕ್ಕೆ ಉತ್ಪತನ ಅಂತ ಕರೆಯಲಾಗ್ತದೆ. ಇಷ್ಟು ಈ ಚಟುವಟಿಕೆಯಲ್ಲಿ ಬರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.